ಸ್ನೇಹಿತರೆ, ಏನಿವತ್ತು ಇವತ್ತು ಈಚಲು ಮರ ತೋರಿಸ್ತಾವನೆ ಅಂತ ಅನ್ಕೊಬಿಟ್ರಾ? ನಾನಿವತ್ತು ಆ ಜಂಪಲ್ಲೇ ಒಂದು ದೊಡ್ಡಿಗೆ ಗ್ರಾಮಕ್ಕೆ ಬಂದಿದ್ದೀನಿ. ಯಾಕಪ್ಪ ಅಂದರೆ ನಮ್ಮ ಜನಗಳಿಗೆ ಒಂದು ಮುಖ್ಯವಾದ ನಾಟಿ ಔಷಧಿ ತೋರಿಸ್ಬೇಕು. ನಾಟಿ ಔಷಧಿ ಕೊಡುವಂಥವ್ರು ನಮ್ಮ ಆಂಜನಪ್ಪನವರು ಇಲ್ಲಿ ಹಸಮೇಸಕ್ಕೆ ಬಂದ್ಬಿಟ್ಟವ್ರೆ. ಆದ್ದರಿಂದ ಹಸಮೇಸುತ್ತವೇನೆ ನಾನು ಹುಡುಗ ಬಂದ್ಬಿಟ್ಟಿದ್ದೀನಿ. ಬಿಸಿಲಲ್ಲಿ ಏನು ಮಾಡ್ತಾಯಿದ್ರು ಅವ್ರನ್ನ ಹುಡುಕೊಂಡು ಬಂದು ಅಲ್ಲೇ ಆ ಔಷಧಿನ ನಮ್ಮ ಜನಗಳಿಗೆ ತೋರಿಸ್ಕೊಡ್ಬೇಕು. ನಮ್ಮ ಜನಗಳು ಅದನ್ನ ಪ್ರಾಮುಖ್ಯತೆನ ಪಡಿಬೇಕು, ನಾಟಿ ಔಷಧಿ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋಕ್ಕೋಸ್ಕರನೇ ನಾಟಿ ಔಷಧಿನ ಏನೇನು ಉಪಯೋಗ ಆಯ್ತದೆ ನಾಟಿ ಔಷಧಿ ಅದನ್ನು ನಮ್ಮ ಜನಗಳು ತಿಳಿಸೋಕ್ಕೋಸ್ಕರನೇ ಬನ್ನಿ. ನೋಡಿ, ಇಲ್ಲೇ ನಮ್ಮ ಆಂಜನಪ್ಪನವರು ದನ ಕಟ್ಟಾಕ್ತವ್ರೆ. ಅದರಿಂದನೇ ಅಲ್ಲಿಂದನೇ ಅವ್ರನ್ನ ಮಾತಾಡಿಸ್ಕೊಂಡು ಯಾವ ಔಷಧಿ ಅದು ಅಂದ್ಬಿಟ್ಟು ನಾವು ಕರ್ಕೊಂಡೋಗಿ ನಿಮ್ಮನ್ನ ಅವ್ರ ಬಾಯಲ್ಲೇ ಯೋಳಿಸಿ ಮಾತಾಡಿಸ್ತೀನಿ. ನೋಡಿ, ಅವರೇ ಈ ವಯಸ್ಸಲ್ಲೂ ಅವರು ಈ ಥರ ದನ ಕಟ್ಟಾಕಿ ದನಿನ ಸೇವೆ ನೋಡಿ ಯಾವ ಥರ ಮಾಡ್ತಾರೆ ಅನ್ನೋದಕ್ಕೆ ಹಿರಿಯವರು ಅನ್ನೋದಕ್ಕೆ ನೋಡಿ, ಈಗಿನ ಕಾಲದವ್ರು ಎಲ್ಲರೂ ದನ ಕಟ್ಟಾಕಿದ್ರೆ ಸುಮ್ಮನೆ ಸಣ್ಣ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ ದನ ಅಂದ್ಬಿಟ್ಟು. ನೋಡಿ, ಹಳಬ್ರು ನೋಡಿ ದನನ ಪ್ರೀತಿನೇ ಅವ್ರ ಪ್ರೀತಿ. ಯಾವ ಥರ ದನಗಳನ್ನ ಸಾಕಿ ಮಕ್ಳ ಥರ ಸಾಕೊಂಡು ಯಾವ ಥರ ಇನ್ನೂ ಉಳಿಸ್ತಾವ್ರೆ, ಬೆಳೆಸ್ತಾವ್ರೆ. ಈಗೆಲ್ಲೋ ಅಲ್ಲೋ ಒಂದು ಇಲ್ಲೊಂದು ಉಳ್ಕೊಬಿಟ್ಟವೆ ಈ ಥರದ ಹಸುಗಳು. ಆದ್ರಿಂದಲೇ ಏನು ಮಾಡ್ತಾಯಿದ್ದೀರಿ ಆಂಜನಪ್ಪನೇ?
ಬಾ ಲೇ ಬರ. ದನ ಮೇಯಿಸ್ತಾ ಇದೀನಿ ಕಣಪ್ಪ.
ನೋಡಿ, ದನ ಮೇಲೆ ಎಷ್ಟಿದಾವೆ ದನಗಳು?
ಮೂರು ಮೂರು.
ಮೂರಿದಾವ?
ಹಾಂ
ಈಗ ನಾನು ಏನಕ್ಕೆ ಬಂದು ಬಂದಿದ್ದೀನಿ ಅಂದರೆ, ಏನೋ ನೀವು ನಾಟಿ ಔಷಧಿ ಕೊಡ್ತೀರಂತಲ್ಲ, ಆ ಔಷಧಿ ಯಾವುದು, ಏನಕ್ಕೆ ಉಪಯೋಗ ಅದನ್ನ ತೋರಿಸ್ಕೊಡೋರಿ, ಆ ಕಿತ್ತಿ ನಮ್ಮ ಜನಗಳು ತೋರಿಸ್ಕೊಡೋರಿ, ಸ್ವಲ್ಪ ಬರ್ತೀರಾ?
ಹಾಂ ಹೌದು ಕಣಪ್ಪ. ಹಾಂ ಬರ್ತೀನಿ ಕಣಪ್ಪ.
ಬನ್ನಿ ನೋಡೋಣ ಯಾವ ಔಷಧಿ ಅದು, ಎಲ್ಲಿ ಅಥವಾ ಹುಡುಕಿ ಸ್ವಲ್ಪ ನಮ್ಮ ಜನಗಳಿಗೆ ಅದ್ರ ಬಗ್ಗೆ ಔಷಧಿ ತಿಳಿಸ್ಕೊಡೋರಂತೆ. ಬನ್ನಿ.
ಹಾಂ, ಅದೆಲ್ಲಾರ ಅಲ್ಲಿ ನೀರು ಇರುತ್ತೆ ಇರ್ತದೆ ಕಣಪ್ಪ.
ಆಂಜನಪ್ಪನವ್ರೆ, ಕರ ಎಷ್ಟು ವರ್ಷದ ಇದು
ಏ ಇನ್ನೂ ಅಲ್ಲಾಗಲ್ಲ ಕಣಪ್ಪ. ಎಂಟು ಒಂಬ ಒಂದು ವರ್ಷದ ಮೇಲೆ ಎರಡು ತಿಂಗಳು ಮೂರು ತಿಂಗಳು.
ಆಗೈತೆ?
ಹಾಂ,
ಯಾವ್ದ್ರದ್ದು ಸ ಕರ ಇದು?
ಆ ಬಸ್ಸಿಂದು.
ಈ ವರ್ಷದಿಂದ ಇದು?
ಹಾಂ,
ಏನಾರ ಯಾರಿಗಾರ ಕೊಟ್ಟಿರ ಸ ಇದು?
ಕೊಡಲ್ಲ ಕಣಪ್ಪ, ನಾವೇ ಸಾಕೋತೀವಿ.
ಜೊತೆಗೀತೆ ಹಾಕ್ಲಿಲ್ರಿ?
ಜೊತೆಗೆ ಹಾಕ್ಬೇಕು, ಜನ ಕಟ್ಟಾಕಕ್ಕೆ ಜಾಗ ಇಲ್ಲ, ಅದು ನೋಡೋಣ.
ಹ್ಞೂ ನೋಡಿ, ಚೆನ್ನಾಗದ ಕರನು ಹೆಂಗೆ ಸಾಕವ್ರು, ಚೆನ್ನಾಗವ್ರೆ ಸರ್. ನೋಡ್ರಿ ಹೆಂಗೆ ಹೆಂಗೆ ಹೋದೆ ಆಂಜನಪ್ಪ ನೋಡಿ, ಈ ಥರದೊಂದು ಸೇವೆನೂ ಮಾಡ್ತಾರೆ ಅವರು. ಬನ್ನಿ ಸ್ನೇಹಿತರೆ, ಆಂಜನಪ್ಪವ್ರು ಕರ್ಕೊಂಡು ನಾನು ಅದು ಗಿಡಮೂಲಿಕೆನ ತೊಗೊಂಡು ಬರೋಕೆ ಹೋಯ್ತಾ ಇದ್ದೀನಿ. ಅವ್ರು ಕರ್ಕೊಂಡು ಹೋಯ್ತಾವ್ರೆ, ಎಲ್ಲೈತೆ ಅನ್ನೋದು ಕಿತ್ಕೊಂಡು ಬಂದು ಅವರು ನಿಮ್ಗೆ ಅದ್ರ ಬಗ್ಗೆ ಪ್ರಾಮುಖ್ಯತೆ ಬಗ್ಗೆ ತೋರಿಸ್ತಾರೆ. ನಡೀರಿ, ನೀವು ಎಲ್ಲೈತೆ ಕಿತ್ಕೊಂಡು ಬರ್ರಿ ಆಂಜನಪ್ಪರೇ. ಡೈರೆಕ್ಟಾಗಿ ನಿಮಗೆ ಎಲ್ಲೈತೆ ಗಿಡ ಅನ್ನೋದು ಅದನ್ನೇ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಜನಗಳೇ. ಯಾಕೆಂದರೆ ಅವರು ಎಲ್ಲ ಓಡಾಡಿರ್ತಾರೆ, ಗಿಡಗಳೆಲ್ಲವೇ ಅಂತ ಅವ್ರಿಗೆ ಗೊತ್ತಿರ್ತದೆ, ನಮ್ಗೆ ಗೊತ್ತಾಗಲ್ತು. ಎಲ್ಲ ಕಡೆ ಬಂದಾಗ ಅವರು ನೋಡ್ಕೊಂಡಿರ್ತಾರೆ.
ಹಾಂ, ಇಲ್ಲದೆ ನೋಡಪ್ಪ, ಇಲ್ಲದೆ ನೋಡಪ್ಪ, ಇಲ್ಲದೆ.
ನೀರು ಬೇರೆ ಕಟ್ಟಿಲ್ಲ ಇದು, ಒಳ್ಳೆ ಕಿತ್ಕೊಳ್ಳಿ.
ಹಾಂ, ಇಲ್ಲದೆ.
ಕಿತ್ಕೋತಾವ್ರೆ ನೋಡಿ. ಏನಪ್ಪನವ್ರೆ, ಈಗ ನಾಟಿ ಔಷಧಿಗಳ ಬಗ್ಗೆ ಏನು ಹೇಳಿರಿ ನೀವು?
ಆ ಟೇಸ್ಟಿ ಅವೇ ಕಣಪ್ಪ, ಒಳ್ಳೊಳ್ಳೆ ಔಷಧಿಗಳವೆ.
ಹ್ಞೂ
ನಾವು ಸುಮಾರು ಒಂದು ಏಳೆಂಟು ಹತ್ತು ಕಾಯಿಲೆಗೆ ಔಷಧಿ ಕೊಡ್ತೀನಿ.
ಹ್ಞೂ
ಎಲ್ಲ ಬರ್ತಾರೆ ನಮ್ಮ ಹತ್ರ ಹುಡಿಕೊಂಡು.
ಹ್ಞೂ
ಕೊಡ್ತೀನಿ ಕಣಪ್ಪ. ಇದು ಜಾಂಡೀಸಿನ ಔಷಧಿ.
ಏನು ಥರ ಸೊಪ್ಪಿನ ಹೆಸ್ರು ಹೇಳ್ತೀರಾ ಇದ್ರ ಗಿಡದ್ದು?
ಅದು ಹೆಸರು ಹೇಳಬಾರ್ದು ಕಣಪ್ಪ, ಹೇಳಲ್ಲ ನಾನು.
ಹ್ಞೂ ಹ್ಞೂ ನೋಡಿ ಸ್ನೇಹಿತರೆ, ಅವರು ಒಳ್ಳೇದಕ್ಕೆ ಹೇಳ್ತಾರೆ, ಅವ್ರು ಹಿರಿಯವರು.
ಅದು ಹ್ಞೂ
ಈ ಗಿಡದ ಹೆಸರು ನಿಮಗೆ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ಈ ಹೆಸರು ಅವರು ಹಾಕುವಂಥವ್ರು ಹೇಳ್ಬಾರ್ದಂತೆ, ಕೈ ಎತ್ತಲ್ತಂತೆ. ಈಗ ಆಂಜನಪ್ಪನವರೇ, ನೀವು ಯಾವ ಥರ ಕೊಡ್ತೀರಾ ಈ ಔಷಧಿ, ಏನು ಉಪಯೋಗ, ಅದನ್ನ ನಮ್ಮ ಜನಗಳಿಗೆ ತಿಳಿಸ್ಬೇಕು.
ಹಾಂ, ಇದು ಜಾಂಡೀಸ್ ಆದರೆ ಅದು ಸುಸ್ತಾಗೋಗಿರಲಿ, ಮೀರೋಗಿರಲಿ, ಲಿವರ್ ಜಾಂಡೀಸ್ ಆಗಿರಲಿ, ನಾನು ವಾಸ ಮಾಡ್ತೀನಿ.
ಹ್ಞೂ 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 ಹ್ಞೂ
ಸುಮಾರು ದಿನ ಸುಮಾರು ಜನ ಒಂದು ಇನ್ನೂರು ಜನ ಔಷಧಿ ತಗೊಂಡವ್ರು ನನ್ನ ಹತ್ರ, ಚೆನ್ನಾಗಾಗವ್ರೆ.
ಹ್ಞೂ
ನಾನೇನು ದುಡ್ಡು ಕಾಸು ಏನು ಇಸ್ಕೊಳ್ಳಲ್ಲ ಕಣಪ್ಪ, ನಾನು ಮೊಸರೊಳಗೆ ಇದನ್ನ ಕೊಡ್ತೀನಿ.
ಹ್ಞೂ ಹ್ಞೂ ನೀವು ಔಷಧಿನ ಯಾವ ಥರ ಪತ್ತೆ ಮಾಡ್ತೀರಿದ?
ಹಾಂ, ನಾವು ಈ ತೋಟ ತುಡ್ಕೆಲ್ಲ ಅಲ್ಲಿ ಇಲ್ಲಿ ನೋಡ್ಕೊಂಡಿರ್ತೀವಿ ಕಣಪ್ಪ. ಅದು ಬ ಇರೋ ಜಾಗ ಜ ಬಂದಾಗ ನಾವು ಕೊಡ್ತೀವಿ.
ಹ್ಞೂ
ಅದು ಕೊಟ್ಟಾಗ ಅದು ನಾವು ಕೊಡಿ ಎಲ್ಲರಿಗೂ ಕೊಡೋಲ್ಲ, ಕರೆಕ್ಟಾಗಿ ಪಥ್ಯ ಇದ್ದರೆ ಮಾತ್ರ ಕೊಡ್ತೀವಿ ನಾವು.
ಹ್ಞೂ ಯಾವ ಥರ ಪತ್ತೆ ಇರಬೇಕಿದ್ಕೆ?
ಪಥ್ಯ ಅಂದರೆ ಫುಲ್ಲು ಸಪ್ಪೆ ತಿನ್ನಬೇಕು ಹದಿನೈದು ದಿವಸ, ಫುಲ್ಲು ಸಪ್ಪೆ ತಿನ್ಬೇಕು ಹದಿನೈದು ದಿನ.
ಹ್ಞೂ ಹ್ಞೂ
ನಾವು ಹೇಳ್ದಂಗೆ ಕೇಳಿದ್ರೆ ಔಷಧಿ ಕೊಡ್ತೀವಿ. ಕುಡಿಯೋದು ಪಡಿಯೋದು ಅದೆಲ್ಲ ಮಾಡಿದ್ರೆ, ಬೀಡಿ ಸಿಗ್ರೇಟು ಅವೆಲ್ಲ ಮಾಡಿದ್ರೆ ನಾವು ಕೊಡಲ್ಲ.
ಹ್ಞೂ ಹ್ಞೂ
ಕರೆಕ್ಟಾಗಿ ಪಥ್ಯ ಆದರೆ ನಾವು ಮೀರಿ ಹೋಗಿರಲಿ, ನಾವು ವಾಸ ಮಾಡ್ತೀವಿ.
ನೀವು ಈ ಮೊಸರು ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಯಾವ ಥರ ಕೊಡ್ತೀರಿ ಮೊಸರಲ್ಲಿ?
ಹ್ಞೂ, ಅದು ಆ ಔಷಧಿ ತಂದು ನುಣ್ಣಗೆ ಅರ್ದು ಅದನ್ನ ಲೋಟಕ್ಕೆ ಹಾಕಿ ಮೊಸರು ಅಲ್ಲಿ ಕಲಸಿ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಅದು
ಈ ಔಷಧಿನ ಎಷ್ಟು ದಿವಸ ತಗೋಬೇಕಿದು?
ಹದಿನೈದು ದಿವಸ ತಗೋಬೇಕು.
ಹ್ಞೂ ಮೊಸರಲ್ಲೇ ತಗೋಬೇಕು ಹದಿನೈದು ದಿವಸ?
ಹ್ಞೂ ಹಾಂ ಹಾಂ, ಮೊಸರಲ್ಲಿ ತಗೋಬೇಕು. ಕರೆಕ್ಟಾಗಿ ಸಪ್ಪೆನೇ ತಿನ್ನಬೇಕು.
ಹ್ಞೂ
ಅನ್ನ ತಿನ್ನಲಿ, ಮುದ್ದೆ ತಿನ್ನಲಿ, ಸಪ್ಪೆ. ಹ್ಞೂ,
ಆಂಜನಪ್ಪನವ್ರೆ, ಈ ಔಷಧಿನ ಎಷ್ಟು ಮಧ್ಯಾಹ್ನದಲ್ಲಿ ತಗೋಬೇಕು, ಸಾಯಂಕಾಲ ತಗೋಬೇಕು, ಯಾವಾಗ ತಗೋಬೇಕು ಔಷಧಿನ ಇದು?
ಬೆಳಗಿನ ಜಾವ ಬೆಳಗ್ಗೆ ಬೆಳಗ್ಗೆಯಲ್ಲಿ ಈಗ ಬೆಳಗ್ಗೆ ಆರು ಗಂಟೆ ಏಳು ಗಂಟೆಗೆ ಹಾಲು ಹೊಟ್ಟೆಲಿ.
ಹ್ಞೂ ಹ್ಞೂ
ಹಾಂ, ಡೈಲಿ ಹದಿನೈದು ದಿವಸ ಡೈಲಿ ತಗೋಬೇಕು.
ಹ್ಞೂ ಇದರಿಂದ ಯಾರಿಗೂ ನೀವು ಇಷ್ಟೊಂದು ಜನಕ್ಕೆ ಕೊಟ್ಟಿದ್ದೀವಿ ಅಂತ ಹೇಳ್ತಿರಲ್ಲ ನೀವು, ಯಾರಿಗೂ ಸೈಡ್ ಎಫೆಕ್ಟ್ ಏನು ಆಗಲಿಲ್ವೋ?
ಹ್ಞೂ, ಹಾಂ ಹಾಂ ಹಾಂ, ಏನೂ ತೊಂದರೆ ಆಗಲ್ಲ, ಏನೂ ತೊಂದರೆ ಇಲ್ಲ.
ಹ್ಞೂ
ಒಳ್ಳೆ ಚೆನ್ನಾಗಿ ಎರಡೆರಡು ಮುದ್ದೆ ಉಣ್ತಾರೆ ಈಗ.
ಊಟ ಚೆನ್ನಾಗಿ ಮಾಡ್ತಾರೆ, ಆರೋಗ್ಯವಾಗಿರ್ತಾರೆ.
ಹಾಂ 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 ಹಾಂ.
ನೋಡಿ ಸ್ನೇಹಿತರೆ, ನಾನು ಯಾಕೆ ಈ ವಿಷಯ ನಿಮಗೆ ತಿಳಿಸ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ನಿಮಗೆ ಎಷ್ಟೋ ಜನಕ್ಕೆ ಜಾಂಡೀಸು ಗೊತ್ತಿರ್ಬೋದು. ಈಗಿನ ಕಾಲದಲ್ಲಿ ಚಿಕ್ಕ ಚಿಕ್ಕ ಮಕ್ಳಿಗೂ ಬರ್ತವೆ, ಹೊಟ್ಟೆಲಿರೋ ಮಕ್ಳಿಗೂ ಬರ್ತವೆ ಜಾಂಡೀಸ್ ಅನ್ನೋದು. ಅದನ್ನ ಗುಣಪಡಿಸ್ತಾ ಎಷ್ಟೋ ಜನ ತೀರೋಗಿರೋದು ಉಂಟು. ಇದು ನನ್ನ ಗಮನಕ್ಕೆ ಬಂದದೆ. ಆದ್ರಿಂದನೇ ಜಾಂಡೀಸ್ ಔಷಧಿ ಬಗ್ಗೆ ಎಷ್ಟೋ ಜನ ಗೊತ್ತಿರ್ತದೆ, ಗೊತ್ತಿದ್ರೂ ಯಾವ ಥರ ತಗೋಬೇಕನ್ನೋದು ಕರೆಕ್ಟಾಗಿ ಹೇಳ್ಬೇಕಲ್ಲ. ಆದ್ದರಿಂದ ಯಾವ ಥರ ತಗೋಬೇಕನ್ನೋದನ್ನ ನಮ್ಮ ಆಂಜನಪ್ಪನವ್ರ ಕೈಲಿಂದ ಬಾಯಿಂದನೇ ಹೇಳಿಸಿ ನಮ್ಮ ಜನಗಳಿಗೆ ತಿಳ್ಕೊಳ್ಳಿ ಅಂತ ಹೇಳಿದ್ದೀನಿ. ಸ್ನೇಹಿತರೆ, ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ಸ್ನೇಹಿತರೆ.
ಗಿಡಮೂಲಿಕೆಗಳು ಸ್ನೇಹಿತರೆ ನಿಮ್ಗೆ ಗೊತ್ತಿರ್ಬೋದು, ಇಂಗ್ಲೀಷ್ ಮೆಡಿಸನ್ ಬರೋಕ್ಕಿಂತ ಮುಂಚೆನೇ ನಮ್ಮ ದೇಶದಲ್ಲಿ ಗಿಡಮೂಲಿಕೆಗಳು, ನಾಟಿ ಔಷಧಿಗಳು ಅಂತೀವಲ್ಲ, ಅವು ಇದ್ದೋ. ಆವಾಗ ಅದೇ ಥರ ಜನಗಳು ಇದ್ದರು. ಈಗ ಯಾವಾಗ ನಮ್ಮ ಜನಗಳಿಗೆ ಪ್ರಾಣ ಹೊಂಟೋಯ್ತದೆ, ಯಾವಾಗ ಜೀವಂತವಾಗಿ ಇರ್ತೀವಿ ಅನ್ನೋದೇ ಒಂದು ಗೊತ್ತಾಗಲ್ಲ. ಆದ್ದರಿಂದನೇ ನಾಟಿ ಔಷಧಿಗಳ್ನ ತಗೋಬೇಕು ನಮ್ಮ ಜನಗಳು. ನಾಟಿ ಔಷಧಿಲಿರುವಂಥ ಒಳ್ಳೆ ಗುಣ ಇಂಗ್ಲೀಷ್ ಮೆಡಿಸನ್ ಇಲ್ಲ ಅಂತ ಹೇಳ್ಕೊತೀನಿ. ಯಾಕೆಂದರೆ ಅಷ್ಟೊಂದು ಸೈಡ್ ಎಫೆಕ್ಟ್ಗಳು ಆಯ್ತವೆ ಅದರಲ್ಲಿ. ನಾಟಿ ಔಷಧಿಲಿ ಅಷ್ಟೇ ಒಳ್ಳೆ ಗುಣಮುಖನೂ ಆಯ್ತಾರೆ, ಚೆನ್ನಾಗಿ ಯಾವುದು ಸೈಡ್ ಎಫೆಕ್ಟ್ ಆಗಲ್ಲ. ಆದ್ದರಿಂದ ನಾಟಿ ಔಷಧಿನ ಪ್ರತಿಯೊಬ್ಬರೂ ಬಳಕೆ ಮಾಡಿ ಉಳಿಸಿ. ನಾಟಿ ಔಷಧಿಗಳ ಗೊತ್ತಿರೋ ಗಿಡಗಳ್ನ ಹಾಳು ಮಾಡಬೇಡಿ ಅಂತ ನಾನು ಹೇಳ್ತೀನಿ ನನ್ನ ಸ್ನೇಹಿತರೆ.